ನಮಸ್ಕಾರ, ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ Nuziveedu Seeds ಕಂಪನಿಯ ಸುಸ್ವಾಗತ. ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಸುತ್ತಕೋಟೆ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ನಾವು Nuziveedu ಕಂಪನಿಯ ಕ್ರಾಂತಿ N M H four one double four ಈ ಈ ತಳಿಯ ಬಗ್ಗೆ ಒಂದು ಕ್ಷೇತ್ರೋತ್ಸವ ಮಾಡಿದ್ವಿ. ಈ ಹೈಬ್ರಿಡ್ ಬಗ್ಗೆ ಮತ್ತು ಈ ಹೈಬ್ರಿಡಿನ ಗುಣಲಕ್ಷಣಗಳ ಬಗ್ಗೆ ನಾವು ರೈತರಿಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡೋಣ ಬನ್ನಿ. ಈಗ ಹಾಗೆ ನೋಡ್ತಾ ಇದ್ದೀರಾ, ಮೊದಲನೇದಾಗಿ ಈ ಹೈಬ್ರಿಡ್ನಲ್ಲಿ ನಾಲ್ಕು ಗುಣಲಕ್ಷಣಗಳು ಬರ್ತವೆ. ಮೊದಲನೇದಾಗಿ ಕಾಳಿನ ಶೀಘ್ರ ಸಂ ಕಾಳಿನ ಶೀಘ್ರ ಸಂಗ್ರಹಣಾ ಸಾಮರ್ಥ್ಯ ಅಂತಂದ್ರೆ ಈ ಬಾಕ್ಸಲ್ಲಿ ನೋಡ್ತಾ ಇದ್ರೆ ನೀವು, ಇದು ರೈತರು ಬಿತ್ತನೆ ಮಾಡಿದಂತಹ ಪದ್ಧತಿ. ಇದು ನಾವು ಕಂಪನಿಯಲ್ಲಿ ಯಾವ್ದು ತರ ಬಿತ್ತನೆ ಮಾಡಬೇಕು ಅಂತಂದು ನಾವು ಇದನ್ನ ಟ್ರಯಲ್ ಮಾಡಿ ತೋರಿಸ್ತಾ ಇದೀವಿ. ಇದರಲ್ಲಿ ನೋಡ್ತಿದ್ರೆ ನೀವು ಮಿನಿಮಮ್ ಎರಡು ಅಡಿ ಸಾಲು ಮಾಡ್ಕೊಂಡ್ರೆ ನಾವು ನಾಲ್ಕು ಸಾಲು ಕುತ್ಕೊಂಡಿರುತ್ತೆ. ಇದರಲ್ಲಿ ಅವರು ಒಂದು ಮುಕ್ಕಾಲು ಅಡಿ ಸಾಲು ಮಾಡಿದರೆ ಏಳು ಸಾಲು ಕುಂತಿದೆ. ಅಂದ್ರೆ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅಂದ್ರೆ ಇದು ಒಂದ್ ಸ್ವಲ್ಪ ದಪ್ಪ ಆಗಿದೆ. ಇದು ನಾವು ತರ ಈ ತರ ಬಿತ್ತಿದ್ರೆ ಮಿನಿಮಮ್ ಅಂದ್ರೆ ಮೂವತ್ತ ಮೂವತ್ತಾರು ಗಿಡಗಳು ಕುತ್ಕೊಂತವೆ. ಮೂವತ್ತಾರು ಗಿಡಗಳು ಕುತ್ಕೊಂಡಿದ್ರೆ ನಮ್ಗೆ ಏನ್ ಲಾಭ? ಏಳು ಸಾಲು ಕುತ್ಕೊಂಡಿದೆ, ಮೂವತ್ತಾರು ಏಳು ಸಾಲ ಲಾಭ ಲಾಭ ಜಾಸ್ತಿ ಆಗುತ್ತೆ ಅಂತೀರಿ. ಅಂದ್ರೆ ಎರಡು ಒಂದು ಮುಕ್ಕಾಲಡಿ ಸಾಲು ಮಾಡಿದ್ರೆ ನಮಗೆ ಸಾಲಿನ ಅಂತರ ಕಮ್ಮಿ ಇರುತ್ತೆ. ಆಮೇಲೆ ನಾವು ಏನೇ ಗೊಬ್ಬರ ಕೊಟ್ಟರು ಏನೇ ಔಷಧಿ ಕೊಟ್ಟರು ರೈ ಅದು ಗಿಡಕ್ಕೆ ಸಮನಾಗಿ ತಗೊಳೋದಿಲ್ಲ. ಯಾಕಂದ್ರೆ ಈಗ ನಾವು ಮಳೆಗಾಲದಲ್ಲಿ ವಾತಾವರಣ ಹೆಚ್ಚು ವಾತಾವರಣ ವೇರಿಯೇಷನ್ ಇರೋದ್ರಿಂದ ಗಾಳಿ ಗೊಂಜಾಳದಲ್ಲಿ ಗಾಳಿ ಮತ್ತೆ ಬೆಳಕು ಚೆನ್ನಾಗಿ ಒಳಗಡೆ ಹೋದ್ರೆ, ಒಳಗಡೆ ಬಿದ್ದರೆ ಅದು ತೆನೆ ಮತ್ತೆ ಹಿಡುವಾಗಿ ಕಟ್ಟುತ್ತೆ. ಮತ್ತೆ ಪೌಡ್ರು ಯಾವ ಟೈಮಲ್ಲಿ ಪೌಡ್ರ್ ಆಗ್ಬೇಕಲ್ಲ ಆ ಟೈಮಲ್ಲಿ ಕರೆಕ್ಟಾಗಿ ಪೌಡ್ರು ಅದು ಪೌಡ್ರ್ ಆದಾಗ ಕಾಳು ಫುಲ್ಲು ಕಾಳು ಕಟ್ಟುತ್ತೆ. ಈ ಥರ ಬಿತ್ತನೆ ಮಾಡೋದ್ರಿಂದ ಎರಡು ಅಡಿ ಸಾಲು ಮಾಡಿಕೊಂಡು ಒಂಬತ್ತು ಇಂಚಿಗೆ ಒಂದು ಕಾಳು ಹಾಕೋಬೇಕು. ಅದೇ ಈಗ ಒಂದು ಮುಕ್ಕಾಲಡಿಗೆ ರೈತರು ಸಾಲು ಮಾಡ್ತಾರೆ, ಯಾಕಂದ್ರೆ ಆಲ್ರೆಡಿ ಯಾರು ಮಾಡೋದಿಲ್ಲ. ಒಂದು ಮುಕ್ಕಾಲು ಮಾಡಿದ್ರೆ ಮಿನಿಮಮ್ ಅಂದ್ರೆ ಹತ್ತು ಇಂಚಿಗೆ ಒಂದು ನಾವು ಕಾಳು ಹಾಕೋಬೇಕು. ಇದು ಈ ತರ ಹಾಕೊಂಡ್ರಿಂದ ನಮಗೆ ಏನಾಗ ಲಾಭ ಅಂತಂದ್ರೆ ನಮಗೆ ಹೆಚ್ಚು ಇಳುವರಿ ಬರುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ಆಗಿ ಬಹಳ ಜನ ರೈತರು ಟ್ರಯಲ್ ಮಾಡಿ ಮಾಡಿರ್ತಾರೆ. ನಾವು ಇದನ್ನ ಪ್ರತಿ ಒಂದು ಆಕ್ಟಿವಿಟಿಲಿ ನಾವು ಈ ತರ ತೋರಿಸ್ತಾ ಇರ್ತೀವಿ ಅವರಿಗೆ. ಅಂದ್ರೆ ಈ ತರ ಬಿತ್ತನೆ ಮಾಡಿದ್ರೆ, ಈ ತರ ಬಿತ್ತನೆ ಮಾಡಿದ್ರೆ ಅಂದ್ರೆ ಇಳುವರಿ ಜಾಸ್ತಿ ಬರುತ್ತೆ. ಈ ತರ ಇದನ್ನ ನೋಡೋಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ರೈತರು ಈ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಇದು ಕ್ರಾಂತಿ Nuziveedu ಕಂಪನಿಯಲ್ಲಿ ಮಾತ್ರ ಸಾಧ್ಯ. ಈ ತರ ನಾವು ರೈತರಿಗೆ ಹೇಳ್ಕೊಳ್ಳೋದಕ್ಕೆ ಈ ಕಂಪನಿಗೆ ಕ್ರಾಂತಿ ಕಂಪನಿ Nuziveedu ಕಂಪನಿಯಲ್ಲಿ ಮಾತ್ರ ಸಾಧ್ಯ. ಓಕೆ, ಇದರಲ್ಲಿ ಎರಡನೇ ಗುಣಲಕ್ಷಣ ಏನಂದ್ರೆ ತೆನೆಯ ಸದೃಢ ಸಿಪ್ಪೆ. ಈಗ ನೋಡ್ತಾ ಇದ್ರೆ ನೀವು ತೆನೆಯ ಸದೃಢ ಸಿಪ್ಪೆ ಅಂದ್ರೆ ತೆನೆ ಈ ತರ ಸಿಪ್ಪೆ ಫುಲ್ಲು ಮುಚ್ಚಿರೋದ್ರಿಂದ, ಆಮೇಲೆ ಇದು ಈ ತರ ಮುರಿಯೋ ಟೈಮಲ್ಲಿ ಈ ತರ ಭಾಗದಿಂದ ನಮಗೆ ರೈತರಿಗೆ ಎರಡು ಲಾಭ ಏನಂದ್ರೆ, ಬಗ್ಗದಿಂದ ಈ ಹಿಂದ್ಗಡೆ ಯಾವುದೇ ಮಳೆ ಆತಂದ್ರೆ ಮೇಲ್ಗಡೆ ನೀರ್ ಬಿದ್ದು ಕೆಳಗಡೆ ಹರಿದೋಗುತ್ತೆ. ಅಂದ್ರೆ ಒಳಗಡೆ ಈ ತರ ಪುಚ್ಚು ಕಟ್ಟೋದ್ರಿಂದ ಒಳಗಡೆ ನೀರು ಹೋಗೋದಿಲ್ಲ, ಯಾವುದೇ ರೀತಿ ತೆನೆ ಪೊಂಗಸ್ ಆಗೋದಿಲ್ಲ. ನೋಡ್ತಾ ಇದ್ದೀರಾ ಇಲ್ಲಿ ನಾವು ಒಂದು ತೆನೆ ಸುಳ್ಳು ತೋರಿಸ್ತಾ ಇದ್ದೀನಿ, ಇದು ಯಾವ ತರನು ಪೊಂಗಸ್ ಆಗೋದಿಲ್ಲ. ಆಮೇಲೆ ಇನ್ನೊಂದು ಆ, ಎರಡನೇ ಮೂರನೇ ಗುಣಲಕ್ಷಣ ಅಂತಂದ್ರೆ ನಾವು ಈಗ ಮೂರನೇ ಗುಣಲಕ್ಷಣ ಬಾ ಇದರಲ್ಲಿ ಬರ್ತಾ ಇದೀವಿ. ಇದರಲ್ಲಿ ಏನಂತಂದ್ರೆ ರೋಗ ನಿರೋಧಕ ಶಕ್ತಿ, ಇದಕ್ಕೆ ಯಾವುದೇ ರೋಗ ಬರೋದಿಲ್ಲ. ರೋಗ ನಿರೋಧಕ ಶಕ್ತಿ ಬಹಳ, ಎನ್ ಎಲ್ ಬಿ ಈ ತರ ರೋಗಗಳು ಯಾವುದೇ ಇದ್ರ ಬರೋದಿಲ್ಲ. ಅಂದರೆ ಅದನ್ನು ತಡ್ಕೊ ತಡೆದುಕೊಳ್ಳುವಂತ ಶಕ್ತಿ ಇರೋದ್ರಿಂದ ಇದು ರೈತರಿಗೆ ಲಾಭವನ್ನು ತಂದುಕೊಡುತ್ತೆ. ಯಾವ ರೀತಿ ಅಂದ್ರೆ ಅಂದ್ರೆ ಅವರ ಸಮಯ ಮತ್ತೆ ಹಣವನ್ನು ಉಳಿಸುತ್ತೆ. ಯಾಕಂದ್ರೆ ಯಾವ ತರ ಅಂದ್ರೆ ಈಗ ಔಷಧಿ ಹೊಡಿಬೇಕು ರೈತರು. ಯಾಕಂದ್ರೆ ಮಳೆಗಾಲದಲ್ಲಿ ಎಟ್ ಎ ಟೈಮ್ ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಕಂಪನಿ ಏನ್ ಮಾಡಿದೆ ಅಂದ್ರೆ ಇದಕ್ಕೆ ಎನ್ ಎಲ್ ಬಿ ರೋಗ ಯಾವುದೇ ರೋಗ ಬರದಂತ ಟ್ರೀಟ್ಮೆಂಟ್ ಮಾಡಿದೆ. ಈ ಮಾಡಿರೋದ್ರಿಂದ ಇದಕ್ಕೆ ಯಾವುದೇ ರೋಗ ಬರೋದಿಲ್ಲ ಮತ್ತೆ ಸದೃಢವಾಗಿ ಮೆಕ್ಕೆಜೋಳ ಬೆಳೆಯಲು ಕ್ರಾಂತಿ N M H four one double four ರೈತರು ಆಯ್ಕೆ ಮಾಡ್ಕೋಬೇಕು. ಹಾಗೆ ನಾಲ್ಕನೇ ಗುಣಲಕ್ಷಣಗಳಿಗೆ ನಾವು ಬರ್ತಾ ಇದೀವಿ. ನಾಲ್ಕನೇ ಗುಣಲಕ್ಷಣ ಏನಂತಂತಂದ್ರೆ ಇದು ಇಂಪಾರ್ಟೆಂಟ್ ರೈತರಿಗೆ. ಯಾವ ರೀತಿ ಅಂತಂದ್ರೆ ಇಲ್ಲಿ ನೋಡ್ತಾ ಇದ್ರೆ ನೀವು ಕ್ರಾಂತಿ ಮೆಕ್ಕೆಜೋಳ ಆಗಲೇ ಹೇಳಿದಂಗೆ ನಾವು ನಾಲ್ಕನೇ ಗುಣಲಕ್ಷಣ, ಇದರ ನಾಲ್ಕನೇ ಗುಣಲಕ್ಷಣ ಅಂತಂದ್ರೆ ತೆನೆ ಉದ್ದ ತೆನೆ ಬರುತ್ತೆ ಮತ್ತೆ ತುದಿ ತುಂಬ ಕಾಳು, ತುದಿ ತುಂಬ ಕಾಳು ಮತ್ತು ಉದ್ದ ತೆನೆ ಬರೋದ್ರಿಂದ ನಾವು ಎಲ್ಲವೂ ಬರ್ತಾವಂತ ರೈತರು ಹೇಳ್ತಾರೆ. ಇಲ್ಲ, ಈ ಹೈಬ್ರಿಡ್ ಅಲ್ಲಿ ಅಂದ್ರೆ ಉದ್ದ ತೆನೆ ಬರೋದ್ರಿಂದ ಹತ್ತು ಹತ್ತು ಮೇಲ್ಗಡೆ ತುದಿ ತುಂಬ ಕಾಳು ಕಟ್ಟೋದ್ರಿಂದ ಏನ್ ಲಾಭ ಅಂದ್ರೆ ಬೇರೆ ಕಂಪ್ನಿ ನೋಡಿದ್ರೆ ತುದಿ ತುಂಬ ಕಾಳು ಕಟ್ಟಿರೋದಿಲ್ಲ, ಮೇಲ್ಗಡೆ ಬೆಂಡ್ ಕಾಣ್ತಾ ಇರುತ್ತೆ. ಇದು ಬೆಂಡ್ ಯಾವುದೇ ರೀತಿ ಕಾಣೋದಿಲ್ಲ. ಆಮೇಲೆ ಇಲ್ಲಿ ಮಿನಿಮಮ್ ಅಂದ್ರೆ ಒಂದು ತೆನೆಯಲ್ಲಿ ನಮಗೆ ಹತ್ತು ಕಾಳು ಜಾಸ್ತಿ ಬರೋದ್ರಿಂದ ಏನಾಗುತ್ತೆ ಅಂದ್ರೆ ರೈತರಿಗೆ ಎರಡರಿಂದ ಮೂರು ಕ್ವಿಂಟಲ್ ಇಳುವರಿ ಜಾಸ್ತಿ ಬರುತ್ತೆ. ಹೆಂಗ್ ಬರುತ್ತೆ ಅಂತಂದ್ರೆ ತೂಕ ಜಾಸ್ತಿ, ತೂಕನೂ ಜಾಸ್ತಿ ಬರುತ್ತೆ. ಆಮೇಲೆ ಬೆಂಡು ಮಿನಿಮಮ್ ದಪ್ಪ ಬರುತ್ತೆ. ಇದು ಬೆಂಡು ಬಹಳ ದಪ್ಪ ಬರೋದಿಲ್ಲ, ಮಿನಿಮಮ್ ದಪ್ಪ ಬರುತ್ತೆ. ಕಾಳು ನೋಡ್ತಾ ಇದ್ದೀರಾ ನೀವು, ಕಾಳು ಇದು ದಪ್ಪ ಕಾಳು. ದಪ್ಪ ಕಾಳದಿಂದ ಏನಂತಂದ್ರೆ ಇಳುವರಿ ತೂಕ ಬರುತ್ತೆ ಮತ್ತೆ ಇಳುವರಿ ಜಾಸ್ತಿ ಬರುತ್ತೆ. ಇದರಿಂದ ರೈತರಿಗೆ ಎರಡರಿಂದ ಮೂರು ಕ್ವಿಂಟಲ್ ಇಳುವರಿ ಜಾಸ್ತಿ ಬರುತ್ತೆ. ಅದೇ ರೀತಿ ನೋಡ್ತಾ ಇದ್ರೆ ನಾವು ಇನ್ನೊಂದು ಇದರಲ್ಲಿ ಅಂದ್ರೆ ಕಲರ್, ಕಲರ್ ನೋಡಿದ್ರೆ ಇದು ಕಿತ್ತಳೆ ಬಣ್ಣದ ಆಕಾರದ ಕಲರ್ ಇದೆ. ಕಲರ್ ಇಂದ ಏನಂದ್ರೆ ರೈತರಿಗೆ ಇಪ್ಪತ್ತರಿಂದ ಮೂವತ್ತು ರೂ ಮೂವತ್ತು ರೂಪಾಯಿ ಕ್ವಿಂಟಲ್ಗೆ ರೇಟ್ ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ರೈತರು ಅತಿ ಹೆಚ್ಚು Kranti N M H four one double four ಈ ಹೈಬ್ರಿಡ್ ಅನ್ನ ಆಯ್ಕೆ ಮಾಡಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಹಾವೇರಿ ಡಿಸ್ಟಿಕ್ ಹಿರೇಕೆರೂರು ತಾಲೂಕಿನಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಎಲ್ಲಾ ರೈತರು ಕ್ರಾಂತಿ ಮೆಕ್ಕೆಜೋಳ R N M H four one double four ಈ ಹೈಬ್ರಿಡ್ ಅನ್ನ ಬೆಳೆದು ಅತಿ ಹೆಚ್ಚು ಇಳುವರಿ ತೆಗಿಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ.